ಕಾಂಗ್ರೆಸ್ ಗ್ಯಾರಂಟಿಗೆ ಗೋಳಾಡಿದ್ದ ಜನ ರಸ್ತೆ ಗುಂಡಿ ಮಧ್ಯ ಸಸಿ ನಾಟಿ ಮಾಡಿ ಆಕ್ರೋಶ. ರಾಜ್ಯದಲ್ಲಿ ಇನ್ನೂ ಗ್ಯಾರಂಟಿ ಗುಂಗಲ್ಲಿ ಇರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ವಿಚಾರಗಳಲ್ಲಿ ಜನಸಾಮಾನ್ಯರನ್ನ ಕಡೆಗಣಿಸುತ್ತಿರುವ ಆರೋಪಗಳು ಕೇಳಿಬಂದಿವೆ.
ಸದ ಇದ್ ಮಾಡಿಲ್ರಿ, ಹಾದಿ ಮಾಡಿಲ್ರಿ. ಈಗ ಮಾಡ್ಯಾರ ಖರೆ, ಎಲ್ಲಾ ಇದ್ ಒಡ್ದ್ ಹೊಂಟಿದ್ರಿ.
ರಸ್ತೆ ಮಾಡ್ಯಾರ?
ಮಾಡಿರಿ ಖರೆ, ಇದ್ ಎಲ್ಲಾ ಒಡ್ದ್ ಹೊಂಟಿದ್ರಿ. ಅದ ಡಾಂಬರ್ ಅದ ಹಾಕಿಲ್ರಿ.
ಹ್ಮ್.
ಮತ್ತೆ ಅನ್ನು ಎಲ್ಲಾ ಎಲ್ಲಾ ಬಾದ್ ಆಗ್ತದ್ರಿ.
उतरत बसत उतरत आलोय.
कोण आले नाही का इकडे सांगायला?
कोण सांगा येते?
हां.
कोण सांगा येत नाही.
तुम्ही कोण?
शेतकरी लोक कोण सांगा येते हो? शेतकरी ज्याचे ते गप बसणार, होईल तेव्हा होईल.
हां.
येते कोण सांगा की?
मग
आम्ही रानात ती गावात कसा मेळ लावायचा हो? हा गाव.
ಕಾಗವಾಡ ಶಾಸಕ ರಾಜು ಕಾಗೆ ತವರು ಕ್ಷೇತ್ರದಲ್ಲಿ ಗುಂಡಿಗಳ ಸಾಲು ಸಾಲು ಅವಾಂತರಗಳು ಕೇಳಿಬಂದಿದ್ದು, ತಾಲೂಕಿನ ಸಂಬರಗಿ ಗ್ರಾಮದ ಹೊರವಲಯಗಳಲ್ಲಿ ಇರುವ ಸಲಗರ ರಸ್ತೆ ಅಭಿವೃದ್ಧಿ ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿ ಹದಿನೆಂಟು ತಿಂಗಳು ಕಳೆದರೂ ಅಭಿವೃದ್ಧಿಯಾಗಿಲ್ಲ. ವರದಿ Alok Chougala, News Bell Karnataka, Chikkodi.